ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿದೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಬೇರೆ ಎಲ್ಲೂ ನಮ್ ಶಾಪ್ ಇರಲ್ಲ. ಅದ್ರ ಜೊತೆಗೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತಾಟ ಅನ್ನುವಂಥ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಒಂದ್ ಮೂರ್ನಾಲ್ಕು ಶಾಪ್ ಬಿಟ್ಟು ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲೇ ನಮ್ಮ ಶಾಪ್ ಕಾಣಿಸುತ್ತೆ. ಫಸ್ಟ್ ಲೆಫ್ಟ್ ಅಲ್ಲಿ ಬೋರ್ಡ್ ಹಾಕಿದೀವಿ ದೊಡ್ಡದಾಗಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಜೊತೆಗೆ ನಿಮ್ಗೆ ಏನಾರ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ನಾವು ನಿಮ್ಮನ್ನ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ಒಂದು 10,000 ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು 60,000 ರೂಪಾಯಿಗೆ ಬರ್ತಕ್ಕಂಥ ವೆರೈಟೀಸ್, 60,000 ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಹಿಡಿದು 60-70 ಸಾವಿರ ರೂಪಾಯಿವರೆಗೂ ಎಲ್ಲ ವಿಧ ಸಾರಿ, 250 ಸಾರಿ, ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲ ವಿಧವಾದ ಸಾರೀಸು ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ blouse stitching, aari works, gown stitching ಇದು ಕೂಡ ಸಿಕ್ಕತ್ತೆ. ನಮ್ಮಲ್ಲಿ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ ಕೂಡ ನಮ್ಮಲ್ಲಿ ಸಿಕ್ಕತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೇಡಮ್ ನೋಡಿ, ನಾನು ಫಸ್ಟ್ಗೆ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ತಾ ಇದೀನಿ. ಇದು ನಾನು ಜಸ್ಟ್ ವರ್ಕ್ ನಮ್ಮಲ್ಲಿ ಮಾಡ್ತೀವಿ ಅನ್ನೋದಕ್ಕೋಸ್ಕರ ಶಾಂಪಲ್ ಪೀಸ್ ಮೇಡಮ್ ಇದು.
ವಾವ್! ಹ್ಮ್ ಹ್ಮ್.
ನಮ್ಮಲ್ಲಿ ನಿಮಗೆ 500 ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೆ ವರ್ಕ್ಗಳು ಯಾವ್ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಅದ್ರ ಮೇಲೆ ನಿಮ್ಮ ಪ್ರೈಸ್ ಡಿಪೆಂಡ್ ಆಗುತ್ತೆ.
ಹ್ಮ್. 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 ಓಕೆ. ಸೊ ಫ್ರೆಂಡ್ಸ್, ಈ ಥರ aari work, gown stitching, blouse stitching, bridal blouse stitching ಎಲ್ಲ ಮಾಡಿಸ್ಕೊಬೇಕು ಅಂದರೆ ನೀವು ಕೂಡ ಇಲ್ಲಿ ಬಂದು ಮಾಡಿಸ್ಕೊಬೋದು. ಸೂಪರ್ ಮೋಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಮಾಡಿಕೊಡ್ತಾ ಇದ್ದಾರೆ. ಕ್ವಾಲಿಟಿ ಅಂತೂ the most beautiful ಆಗಿದೆ. ತುಂಬಾ ಬ್ಯೂಟಿಫುಲ್ ಆಗಿ ಬೀಡ್ಸ್ ಎಲ್ಲ ಕೂಡ ಅಷ್ಟೇ ಬ್ರ್ಯಾಂಡೆಡ್ ಬೀಡ್ಸ್ಗಳನ್ನ ಯೂಸ್ ಮಾಡಿ ಮಾಡಿಕೊಡ್ತಾರೆ. ಸೊ that ಇದು ನಿಮಗೆ ಫೇಡ್ ಆಗಲ್ಲ, ಬ್ಲ್ಯಾಕ್ ಆಗೋದಿಲ್ಲ. ಸೊ ಈ ಥರ ಎಲ್ಲ ಮಾಡಿಸ್ಕೊಬೇಕು ಅಂದರೆ ನೀವು ಕೂಡ ಇಲ್ಲಿ ತೊಗೊಂಬನ್ನಿ. ಆ್ಯಂಡ್ ಇನ್ನೂ ಕೂಡ ಹೇಳಬೇಕು ಅಂದರೆ ಇವ್ರ ಹತ್ರ ಬಂದುಬಿಟ್ಟು ನಿಮ್ಮ ಓನ್ ಐಡಿಯಾಸ್ಗಳನ್ನ ಕೂಡ ನೀವು ತೊಗೊಂಬಂದು ಮಾಡಿಸ್ಕೊಬೋದು. ಇವ್ರದ್ದೇ ಆದಂಥ ಸ್ವಲ್ಪ ಸ್ಯಾಂಪಲ್ ಪಿಕ್ಚರ್ಸ್ ಕೂಡ ಇರುತ್ತೆ, ಅದು ಬೇಕಂದರೆ ಅದೇ ಥರನೇ ಮಾಡಿಸ್ಕೊಳ್ಳಿ. ಇಲ್ಲ ಆರ್ ಎಲ್ಸ್ ನಿಮಗೆ ಓನ್ ಐಡಿಯಾಸ್ ಇದೆ, ಪ್ರಿಂಟ್ರೆಸ್ಟ್ ಫೋಟೋ ಇದೆ ಅಂದರೆ ಕೂಡ ನೀವು ಬಂದು ಮಾಡಿಸ್ಕೊಳ್ಳಿ. ಸೊ ಸೀರೆಗಳನ್ನ ಸ್ಟಾರ್ಟ್ ತೋರಿಸಿ.
ಎಸ್ ಮೇಡಮ್ ನೋಡಿ, ಈಗ ನಾನ್ ನಿಮಗೆ ತೋರಿಸ್ತಾ ಇದೀನಿ ಒಂದು ಬ್ಯೂಟಿಫುಲ್ ಆದ Bentex border pure Kanchipuram with attached contrast ಇರ್ತಕ್ಕಂಥ ಸಾರಿ. ಇದು ನಿಮಗೆ ಒಂದು 11,000 ಇಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 20,000 ರುಪೀಸ್ ವೆರೈಟಿ ಸಿಕ್ಕತ್ತೆ ಮೇಡಮ್. ಕಲರ್ ಕಾಂಬಿನೇಷನ್ ಅಂತ ಸೂಪರ್ ಇದೆ.
20,000.
11 ಇಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು 20,000 ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ ಇದರಲ್ಲಿ.
ಹ್ಞೂ. ಓಕೆ.
ಒಂದೊಂದು ಸಾರಿನೂ ಬ್ಯೂಟಿಫುಲ್ ಆಗಿದೆ, ಯಾವ್ದು ಸೇಮ್ ಟು ಸೇಮ್ ಬರಲ್ಲ.
ಓಕೆ.
ಎಲ್ಲ ಒಂದೊಂದು ಒಂದೊಂದು ವಿಧವಾಗಿ ಸಾರಿ ಬರುತ್ತೆ ನೋಡಿ.
Attached.
With attached contrast, pure silk mark tag ಇರೋಂಥದ್ದು. ಕಲರ್ಸ್ಗಳು ಡಿಸೈನ್ಸ್ಗಳು ನೀವು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ.
Yes, obviously. So friends,
ಒಂದೊಂದು ಡಿಸೈನ್ಸ್ ಕೂಡ ಸಖತ್ತಾಗಿದೆ ಮೇಡಮ್. ಈಗ ಟ್ರೆಂಡ್ ಇರ್ತಕ್ಕಂಥ ವೆರೈಟೀಸು, ಲೈನ್ಸು, ಚೆಕ್ಸು ನೋಡಿ, ಲೈನ್ಸ್ ಬರುತ್ತೆ, ಚೆಕ್ಸ್ ಬರುತ್ತೆ ನೋಡಿ, ಈ ತರ ಬುಟ್ಟ ಐಟಮ್ಸ್ ಎಲ್ಲಾ ವಿಧವಾದ ಸಾರೀಸು ನಿಮ್ಗೆ ಈ ಪ್ರೈಸ್ ಅಲ್ಲಿ ಬಂದ್ಬಿಡುತ್ತೆ ನೋಡಿ. ಇಲ್ಲ, ಇದೊಂಥರ ಡಿಸೈನರ್ ಸಾರಿ ಇದು 3G.
ಒಂದೊಂದು ಸಾರಿನೂ ಕೂಡ ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ pure Kanchipuram with silk mark ಆಗಿರ್ತಕ್ಕಂಥ ಸಾರಿ ನೋಡಿ. ವೆರೈಟೀಸ್ ಅಂತ ಸೂಪರ್ ಆಗಿದೆ. ಆ ಕಲರ್ಸ್ಗಳು ನೋಡ್ತಾರೆ, ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ನಮ್ಮ ನಂದೀಶಾನ ಹುಡುಗ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾನೆ, ಅಷ್ಟು ವೆರೈಟಿ ಆಗಿದೆ ಸಾರಿ ಇದು ನೋಡಿ. Class variety madam, beautiful class varieties ನೋಡಿ.
So yes, obviously. So friends, ಈ ಥರ ಕಲೆಕ್ಷನ್ಸ್ ಎಲ್ಲ ನೀವು ಬೇಕು ಅಂದರೆ ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ಕ್ವಾಲಿಟಿ ಅಂತೂ ತುಂಬಾ ಸೂಪರ್ ಆಗಿದೆ.
ಇದ್ರಲ್ಲಂತೂ ಮೇಡಮ್ ಅಂದ್ರೆ ವೆರೈಟೀಸ್ಗಳು ಯಾವ ರೀತಿ ಬರುತ್ತೆ ಅಂತಂದ್ರೆ half and half, turning border ನೋಡಿ. ಇದು ಹಾಫ್ ಅಂಡ್ ಹಾಫ್ ಮೇಡಮ್, ತುಂಬಾನೇ ಚೆನ್ನಾಗಿ ಬರುತ್ತೆ ವೆರೈಟೀಸ್ಗಳು. ಇದು ವಿತೌಟ್ ಬಾರ್ಡರ್, ಇದು ಕೂಡ ಬರುತ್ತೆ ನೋಡಿ ವಿತೌಟ್ border fancy designer sarees madam.
ಇದೆಲ್ಲ designer silk sarees.
ಇದೆಲ್ಲ complete way totally designer wear ನೋಡಿ. ಕ್ಲಾಸ್ ಆಗಿದೆ ಸಾರೀಸ್ ನೋಡಿ. ಇದೊಂದು ಟೈಪ್ ಮೇಡಮ್, ಟೋಟಲಿ ಬ್ರೊಕೆಟ್ ಟೈಪ್ ಬರುತ್ತೆ, ಬಟ್ ವಿತೌಟ್ ಬಾರ್ಡರ್.
ಓಕೆ.
ಇದೆಲ್ಲ ಸಖತ್ ಇದೆ. ಇದೆಲ್ಲ ಬಂದು ನಿಮ್ಗೆ 11,000 ಸ್ಟಾರ್ಟ್ ಮೇಡಮ್, ಅಪ್ ಅರೌಂಡ್ ನಿಮ್ಗೆ ಒಂದು 20,000 ರುಪೀಸ್ ಒಳಗಡೆ ಈ ವೆರೈಟೀಸ್ಗಳು ಬರ್ತದೆ. ಇದು ನೋಡಿ ಮೇಡಮ್, ಹೊಸ ವೆರೈಟಿ ಮಸ್ತ್ ಇದೆ ಸಾರಿ ಇದು. ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಇದೊಂದು ಟೈಪ್ ಎಷ್ಟು ನೋಡು ನೋಡ್ತಾನೆ ಇರ್ಬೇಕು ಅನ್ಸ್ಬೇಕು, ಆ ತರ ವೆರೈಟೀಸ್ಗಳು. ಇದೆಲ್ಲ ಬಂದ್ರೆ ನಿಮಗೆ 11 to 20,000 rupees madam.
Okay. So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
Madam, next ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು bridal brocade saree, reception wearable bridal brocade saree. Excellent variety madam, ತುಂಬಾನೇ ಚೆನ್ನಾಗಿದೆ ಸಾರಿ, ಸೂಪರ್ ರಿಸೆಪ್ಷನ್ ಕೂಡ ಸಾರಿನೇ ಇದು.
okay. ಮದ್ವೆಗೆಲ್ಲ ಉಡ್ಲಿಕ್ಕೆ.
With attached contrast, pure silk, pure zari, with silk mark tag ಕೂಡ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ ಸ್ಟಾರ್ಟ್ ಆಗುತ್ತೆ 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 25,000 ರೂಪಾಯಿ ವೆರೈಟಿ ಬರುತ್ತೆ ಇದ್ರಲ್ಲಿ. 25,000 ರುಪೀಸ್ ವೆರೈಟಿ ಸಿಕ್ಕುತ್ತೆ. ಒಂದಕ್ಕಿಂತ ಒಂದು ಸಖತ್ತ ಸಿಕ್ಕುತ್ತೆ. ಕಲರ್ಸ್ಗಳೆಲ್ಲ super colours, pastel colours, dark colours, light colours, ಎಲ್ಲಾ ಕಲರ್ಸು ಇದ್ರಲ್ಲಿ ಬಂದ್ಬಿಡುತ್ತೆ ನೋಡಿ.
S, ಆಕ್ಚುಲ್ ಆಗಿ ಇದು ನನ್ನ ಫೇವ್ರೆಟ್ ಸೆಗ್ಮೆಂಟ್ ಸರ್, ಬ್ರೈಡಲ್ ಸೀರೆಗಳು.
ಸೂಪರ್ ಆಗಿದೆ ಸೆಲೆಕ್ಷನ್ಸ್ ನೋಡಿ.
ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಇರಲ್ಲ ಹೇಳಿ?
ನೋಡಿ, ಒಂದೊಂದು ಕಲರ್ಸ್ ಕೂಡ ತುಂಬಾನೇ ವೆರೈಟಿ ಆಗಿದೆ.
ಅದು ಇಷ್ಟು ಕಲರ್ಫುಲ್ ಸೀರೆಗಳು, ಡಿಸೈನ್ಸ್ ಎಲ್ಲ, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಇವಾಗ ಟ್ರೆಂಡ್ ಅಲ್ಲಿರುವಂತಹ ಕಲೆಕ್ಷನ್ಸ್ಗಳೇ ತೋರಿಸ್ತಾ ಅಂತಾರೆ.
ಎಲ್ಲಾ ಕಲರ್ಸು ಸಿಕ್ಕತ್ತೆ ನಿಮ್ಗೆ ಇದ್ರಲ್ಲಿ. ಪ್ರತಿಯೊಂದು ಕಲರ್ಸು ಬಂದ್ಬಿಡುತ್ತೆ ನಿಮ್ಗೆ ನೋಡಿ.
ಸೊ ಇವಾಗ ಯಾವುದು ಟ್ರೆಂಡಲ್ಲಿ ಇದೆ ಸೀರೆ ಅಂತ ಅಂದ್ಬಿಟ್ಟು ನೀವು ಚೆಕ್ ಮಾಡಬೇಕು ಅಂದ್ರೆ ಒಂದ್ಸತಿ ಲೈಕ್ ಶುಭಲಕ್ಷ್ಮಿ ಸಿಲ್ಕ್ ಸ್ಯಾರೀಸ್ನ ನೋಡಿದ್ರೆ ಅಂದ್ರೆ ಗೊತ್ತಾಗುತ್ತೆ. ಸೊ ಈ ಕಲೆಕ್ಷನ್ಸ್ ಅಲ್ಲಿರುವಂತಹ ಎಲ್ಲಾ ಸೀರೆಗಳು ಅಂದ್ರೆ ಲೈಕ್ ಇವಾಗ ಇದೆಲ್ಲ ನೋಡ್ರಿ, ಇದೆಲ್ಲ ಬಂದ್ಬಿಟ್ಟು ಇವಾಗ ಟ್ರೆಂಡ್ ಅಲ್ಲಿರುವಂತಹ ಕಲೆಕ್ಷನ್ಸ್ ಆಗಿರುತ್ತೆ.
ಎಲ್ಲಾ ಕಲರ್ಸು ಸಿಕ್ಕತ್ತೆ ನಿಮಗೆ, ಪ್ರತಿಯೊಂದು ಕಲರ್ಸು
ಸೊ ಈ ಸೀರೆಗಳೆಲ್ಲ ಬಂದು ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ವೆರೈಟಿ ಆಗಿದೆ selections. Light colours, dark colours, ಪ್ರತಿಯೊಂದು ಕಲರ್ಸು ನಿಮ್ಗೆ ಈ ಪ್ರೈಸ್ ಅಲ್ಲಿ ಬಂದ್ಬಿಡುತ್ತೆ ನೋಡಿ.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಸೊ ನಾನ್ ನಿಮಗೆ ಕೊಡ್ತೀನಿ ಬ್ರೈಡಲ್ ಟಿಶ್ಯೂ ಸಾರಿ.
ಓಕೆ.
ಇದು ಬಂದು ಕಂಪ್ಲೀಟ್ಲಿ ಬ್ರೈಡಲ್ ಸಾರಿ ಬರುತ್ತಾ.
ಹಾ ಹಾ.
ಇದು ಬಂದು ಸೆಲೆಬ್ರಿಟಿ ಸಾರಿ.
ಟಿಶ್ಯೂ ಇದ್ರಲ್ಲೆಲ್ಲ ಒಳ್ಳೊಳ್ಳೆ ಕಲರ್ ಸಿಕ್ಕತ್ತೆ. ಅಂದ್ರೆ ಜಾಸ್ತಿ ಇದ್ರಲ್ಲಿ ಯಾಕಂದ್ರೆ ಟಿಶ್ಯೂ ಇರೋದ್ರಿಂದ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ನಿಮ್ಗೆ ಲೈಟ್ ಶೇಡ್ಸೇ ಬರುತ್ತೆ.
ಹ್ಮ್. ಓಕೆ.
ಒಂದೊಂದು ಕಲರ್ ಕೂಡ ತುಂಬಾನೇ ಚೆನ್ನಾಗಿದೆ ಮೇಡಮ್. ಇದೆಲ್ಲ ಬಂದು ನಿಮಗೆ ಇದು ಕೂಡ ನಿಮಗೆ 12,000 ಇಂದ ಸ್ಟಾರ್ಟ್ ಆಗುತ್ತೆ. ಅಪ್ ಟು ನಿಮಗೆ ಒಂದು 50-60 ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಇದೆ.
ಸಿಗುತ್ತಾ? ಓಕೆ.
60,000 ರೂಪಾಯಿ ವೆರೈಟಿ ಸಿಕ್ಕತ್ತೆ ನೋಡಿ. ಎಲ್ಲಾ ಕಲರ್ಸ್ ಸಿಕ್ಕತ್ತೆ ನೋಡಿ. ಎಲ್ಲ ಆಲ್ಮೋಸ್ಟ್ ಎಲ್ಲ ಬ್ರೈಡಲ್ ಕೂಡ ಕಲರ್ಸ್ಗಳ, ಎಲ್ಲ ಫ್ಯಾನ್ಸಿ ಕಲರ್ಸ್ ನೋಡಿ.
ಹ್ಮ್ ಹ್ಮ್. ಆದ್ರೆ ತುಂಬಾ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ ಸರ್ ಇದೆಲ್ಲ.
ಸಾಫ್ಟ್ ಬರುತ್ತೆ ನೋಡಿ, ಕ್ಲಾತ್ ಎಲ್ಲ ಸಾಫ್ಟ್ ಬರುತ್ತೆ. ಯಾಕಂದ್ರೆ ಈಗ ರಫ್ ಇದ್ರೆ ಯಾರು ಉಡಲ್ಲ.
ಹ್ಮ್.
ರಿಸೆಪ್ಷನ್ಗೆ ಆಲ್ಮೋಸ್ಟ್ ಎಲ್ಲ ಈ ಶೇಡ್ಸ್ಗಳು ತುಂಬಾ ಇಷ್ಟಪಡ್ತಾರೆ ಎಲ್ಲರೂ.
ಹ್ಮ್.
ಇದೆಲ್ಲ ರಿಸೆಪ್ಷನ್ ವೇರಬಲ್ ಬ್ರೈಡಲ್ ಸಾರಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೆಂಗಿದೆ. ಒಂದೊಂದು ಕಲರ್ಸ್ ಕೂಡ ಸಖತ್ತ ಬರುತ್ತೆ. ಬ್ರೈಡಲ್ ಟಿಶ್ಯೂ ಸಾರೀಸ್. ಒಂದೊಂದು ಸಾರಿನೂ ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ.
ಆ ಗೋಲ್ಡ್ ಕಲರ್ ಸ್ಯಾರಿ ಎಲ್ಲ ಆಲ್ ಟೈಮ್ ಫೇವ್ರೇಟ್ ಅಲ್ಲ ಸರ್, ಎಲ್ಲರೂ ಇಷ್ಟಪಡ್ತಾರೆ.
ಹೌದು, ಈಗೆಲ್ಲ ರಿಸೆಪ್ಷನ್ಗೆ ಈ ತರ ಶೇಡ್ಸ್ ಗಳ ಜಾಸ್ತಿ ಓಡ್ತಾ ಇರೋದು.
ಹಾ ಹಾ.
ಡಾರ್ಕ್ ಶೇಡ್ ಅಲ್ಲಿ ಯಾರು ಇಷ್ಟಪಡಲ್ಲ, ಎಲ್ಲ ಲೈಟ್ ಶೇಡ್ಸ್ ಜಾಸ್ತಿ ಓಡ್ತಾರೆ ನೋಡಿ.
ಹಾ
ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಅರೌಂಡ್ ಒಂದು 12,000 ಇಂದ ಸ್ಟಾರ್ಟ್ ಆಗುತ್ತೆ, ಒಂದು 60,000 ರೂಪಾಯಿ ರೇಟ್ ಸಿಕ್ಕತ್ತೆ.
ಹಾ. ಹಾ.
ಇದ್ರ ಜೊತೆಯಲ್ಲಿ ಇನ್ನೊಂದು ಮೀನಾ ಕೂಡ ಕೊಡ್ತೀನಿ ನಾನು ನಿಮ್ಗೆ.
ವಾವ್.
ಜೊತೆಯಲ್ಲಿ ಇದು ಮೀನಾ ಟಿಶ್ಯೂ.
ಮೀನಾಗೂ ನಾರ್ಮಲ್ಗೂ ಏನ್ ಸರ್ ಡಿಫ್ರೆನ್ಸ್?
ಇದು ಸ್ವಲ್ಪ ಅಂದ್ರೆ ಇದು ಎಲ್ಲ ಒಂದೇನೆ ಟಿಶ್ಯೂನೇ ಸಾರೀಸು.
ಹಾ.
ಇದ್ರಲ್ಲಿ ಬಂದು ಕಲರ್ ಬರಲ್ಲ, ಒಂದೇ ಕಲರ್ ಇರುತ್ತೆ.
ಓಕೆ. ಹಾ.
ಇದ್ರಲ್ಲಿ ಬಂದು ಸ್ವಲ್ಪ ಕಲರ್ ಅಂದ್ರೆ ಡಿಸೈನ್ ಚೇಂಜ್ ಮಾಡಿ ಹಾಕ್ತಾರೆ.
ಸೂಪರ್.
ಇದು ಬಂದು ಮೀನಾ ಟಿಶ್ಯೂ.
ಹಾ, ಮಧ್ಯದಲ್ಲಿ ಆ ಥ್ರೆಡ್ ವರ್ಕ್ ಮಾಡಿರ್ತಾರೆ.
ಹೌದು, ಇದು ಕೂಡ ಅಷ್ಟೇ ನಿಮ್ಗೆ 12 ಇಂದ ಸ್ಟಾರ್ಟ್ ಆದ್ರೆ ಅರೌಂಡ್ ಒಂದು 60-70 ತೌಸಂಡ್ ರುಪೀಸ್ ವರೆಗೂ ವೆರೈಟಿ ಸಿಕ್ಕತ್ತೆ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಹೆಂಗಿದೆ ಕಲರ್ಸ್ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳ.
Yes, so friends, Meena tissue silk ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. One of the beautiful collections.
Pure with bridal saree, pure Kanchipuram sarees ಇವೆಲ್ಲ.
Yes, ಈ ಕಡೆ ನೀವು ನೋಡ್ತಾ ಇದ್ರ. ಹ್ಮ್.
ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ, ಒಂದೊಂದು ಕಲರ್ಸ್ ಕೂಡ ಸಖತ್ತಾಗಿದೆ.
ಹ್ಮ್.
ಎಲ್ಲ ಡಿಸೈನರ್ ಸಾರೀಸ್, ಕಂಪ್ಲೀಟ್ ಲೇಟೆಸ್ಟ್. ಇದೆಲ್ಲ ಬಂದು ನಮಗೆ 12,000 ರೂಪಾಯಿ, 60,000 ರೂಪಾಯಿಗೂ bridal tissue sarees, celebrity sarees.
ಹ್ಮ್.
ಇದೆಲ್ಲ ವೆರೈಟೀಸ್ ನಿಮ್ಗೆ ಏನಾರು ಬೇಕಂದ್ರೆ ಬನ್ನಿ ಖರೀದಿ ಮಾಡಿ. ನಮ್ಮಲ್ಲಿ ಡುಂಜೋ ಸ್ಪೆಷಾಲಿಟೀಸ್ ಕೂಡ ಇದೆ. ಆ ಥ್ರೌಟ್ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ನಿಮಗೆ ಸಿಕ್ಕತ್ತೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ ಒಂದು 11,000 ಇಂದ ಸ್ಟಾರ್ಟ್ ಮಾಡಿ ಒಂದು 60,000 ರುಪೀಸ್ ವರೆಗೂ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳು ನಿಮಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.